2024 25ನೇ ಸಾಲಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅನುದಾನಗಳ ಮೇಲಿನ ಬೇಡಿಕೆಗೆ ಲೋಕಸಭೆಯಲ್ಲಿ ಇಂದು ಅನುಮೋದನೆ ನೀಡಲಾಯಿತು. 3ನೇ ದರ್ಶೈ گئی राजस्व लेखा ತತ ಪೂಂಜಿ लेखा संबंधी ರಾಷ್ಟ್ರ್ಯೋ سے ಅನಧಿಕ ಸಂಬಂಧಿತ ದಾಶ್ಯಾ ಭಾರತ ಕಿ ಸಂಚಿತ ನಿಧಿ ಮೇ سے ಮಾಮಯಂ ರಾಷ್ಟ್ರಪತಿ ಕೋ دی جائے. ಜೋ ಸದಸ್ಯ इसके पक्ष में हो हां कहे

ಸಾಂಕ್ರಾಮಿಕವಲ್ಲದ ರೋಗಗಳ ಪತ್ತೆಗಾಗಿ ಕ್ರಮ ಕೈಗೊಳ್ಳಲಾಗಿದ್ದು ಎನ್ಸಿಡಿ ಕೇಂದ್ರಗಳಲ್ಲಿ ಬಾಯ್ ಕ್ಯಾನ್ಸರ್ ಗರ್ಭಕಂಠದ ಕ್ಯಾನ್ಸರ್ ಸೇರಿದಂತೆ ಹಲವು ಕ್ಯಾನ್ಸರ್ಗಳ ಪರೀಕ್ಷೆಗಳ ಪ್ರಮಾಣ ಹೆಚ್ಚಾಗಿದೆ ಎಂದು ತಿಳಿಸಿದರು ಅಗತ್ಯ ಔಷಧಗಳು ಸೇರಿದಂತೆ ಕ್ಯಾನ್ಸರ್ ಔಷಧಗಳ ದರ ಕಡಿಮೆ ಮಾಡಲಾಗಿದ್ದು ಬಡ ಜನರಿಗೆ ಅನುಕೂಲವಾಗುತ್ತಿದೆ ಔಷಧಗಳ ದರವನ್ನು ಶೇಕಡ ಐವತ್ತರಿಂದ ಶೇಕಡ ಎಂಬತ್ತರಷ್ಟು ಇಳಿಕೆ ಮಾಡಲಾಗಿದೆ ದೇಶದಲ್ಲಿರುವ ಹದಿಮೂರು ಸಾವಿರ ಜನೌಷಧಿ ಕೇಂದ್ರಗಳಲ್ಲಿ ಕಡಿಮೆ ದರದ ಔಷಧಗಳು ಲಭ್ಯವಿದ್ದು ಮುಂದಿನ ಐದು ವರ್ಷಗಳಲ್ಲಿ ಜನೌಷಧಿ ಕೇಂದ್ರ

की क्लिनिक्स शुरू हुई हैं तब से ओरल कैंसर लगभग 20 करोड़ डिटेक्ट किए गए हैं 9.6 फीमेल्स का ब्रेस्ट कैंसर का की स्क्रीनिंग हुई है डिटेक्ट नहीं स्क्रीनिंग हुई है और 4.8 सर्वाइकल कैंसर की स्क्रीनिंग हुई है इसी तरीके से कैंसर की दवाओं पर भी कंट्रोल रखा गया है